Back to my channel. ಹೇಗಿದ್ದೀರಾ ಎಲ್ಲ? ಆನ್ಸರ್ ಮಾಡಿ, ಹೇಗಿದ್ದೀರಾ ಅಂತ. ಖುಷಿಯಾಗಿದ್ದೀರಾ, ದುಃಖವಾಗಿದ್ದೀರಾ, ಅಥವಾ ಈ ದಿನ ಸರಿಯಾಗಿ ಹೋಗ್ತಾ ಇಲ್ವಾ? ಕಮೆಂಟ್ ಮಾಡಿ ವಿಡಿಯೋ ಎಲ್ಲ ನೋಡಾದ್ಮೇಲೆ. ಓಕೆ, ಇವತ್ತಿನ ವಿಡಿಯೋ ಏನು ವಿಷಯ, ಇಂಪಾರ್ಟೆಂಟ್ ಆಗಿರುವಂತ ವಿಷಯ. ನಾನು ಲೈಫ್ ರಿಲೇಟೆಡ್ ಇಶ್ಯೂಸ್ ಬಗ್ಗೆ ಮಾತಾಡ್ತಾ ಇರ್ತೀನಿ. ಅಕಸ್ಮಾತ್ ನೀವು ಏನಾದ್ರೂ ನಾನು ಪರ್ಸನಲ್ ಆಗಿ ಕೌನ್ಸಿಲಿಂಗ್ ಮಾಡಬೇಕು ಅಂತ ನೀವು ಅನ್ಕೊಂತಾ ಇದ್ದೀರಾ, because general issues ನಾನು ತಗೊಳ್ತಾ ಇರ್ತೀನಿ, ಸ್ಪೆಸಿಫಿಕ್ ಆಗಿ ಬೇಕು ನಿಮ್ಗೆ, ಇಂಡಿವಿಜುವಲ್ ಆಗಿ ಕೌನ್ಸಿಲಿಂಗ್ ಬೇಕು ಅಂದ್ರೆ ನೀವು ನನ್ನ ರೀಚ್ ಆಗ್ಬೋದು. You have to go to my Facebook page ಹೋಗ್ಬೇಕಾಗತ್ತೆ. Sunitha Rani psychologist ಅಂತ ನೀವು ಫೇಸ್ಬುಕ್ ನಲ್ಲಿ ಟೈಪ್ ಮಾಡಿದ್ರೆ ನಿಮ್ಗೆ ನನ್ನ ಪೇಜ್ ಸಿಗತ್ತೆ. ಅಲ್ಲಿ ಅಡ್ರೆಸ್ ಮತ್ತು ಫೋನ್ ನಂಬರ್ ಎರಡೂ ನಾನು ಕೊಟ್ಟಿದ್ದೀನಿ. ನೀವು ಅಡ್ರೆಸ್ಗೆ ಬಂದು ಕೌನ್ಸಿಲಿಂಗ್ ಪಡಿಬಹುದು, ಅಡ್ರೆಸ್ ಕೊಟ್ಟಿರೋ ಅಡ್ರೆಸ್. ಅದಕ್ಕೆ ಮುಂಚೆ ನೀವು ಅಪಾಯಿಂಟ್ಮೆಂಟ್ ತಗೋಬೇಕಾಗತ್ತೆ. ಕಾಲ್ ಮಾಡಿ, you have to fix an appointment for personal counselling. ಅಕಸ್ಮಾತ್ ಈಗ ದೂರ ಇರೋರು ಎಷ್ಟೋ ಜನ ಕಾಲ್ ಮಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಮ್ಯಾಮ್, ನಾವು ದೂರ ಇದೀವಿ, ನಮ್ಗೆ ಬರೋಕ್ ಆಗೋದಿಲ್ಲ. ನನ್ನ ಆಫೀಸ್ ಇರೋದು ಬ್ಯಾಂಗ್ಳೂರಲ್ಲಿ, ಸೊ ಬರೋಕ್ಕಾಗೋದಿಲ್ಲ. ಒಬ್ಬೊಬ್ರು ಮಂಗಳೂರಿಂದ ಕಾಲ್ ಮಾಡ್ತಿರ್ತಾರೆ, ಬೇರೆ ಬೇರೆ ಹೊರ ಹೊರ ಒಂದು ದೇಶಗಳಲ್ಲೂ ಕಾಲ್ ಮಾಡಿದ್ದಾರೆ. ಅವರೆಲ್ಲ ಹೇಳ್ತಾರೆ ಆಗೋದಿಲ್ಲ ಬರೋಕೆ ಇಲ್ಲಿಗೆ ಅಂತ. ಅದರಿಂದ ಒಳ್ಳೆಯ ಬೆನಿಫಿಟ್ ಏನಂದ್ರೆ ನಿಮ್ಗೆ ಸಿಗೋದು, ಇವಾಗ ಅಡ್ವಾನ್ಸ್ಡ್ ಆಗಿದೆ ಟೆಕ್ನಾಲಜಿ. ನಿಮ್ಗೆ ವಿಡಿಯೋ ಕಾಲ್ ಬೇಕಿದ್ರೆ I can do a video call, WhatsApp video call ಮಾಡ್ಬೋದು. Then ನಿಮ್ಗೆ ಪರ್ಸನಲ್ ಆಗಿ ಫೋನಿನ ಮುಖಾಂತರ ಕೌನ್ಸಿಲಿಂಗ್ ಬೇಕು ಅಂದ್ರೂ ಕೂಡ ನೀವು ನನಗೆ ಹೇಳ್ಬೋದು. ಅದು ಒಂದು ಸಾಧ್ಯತೆ ಇದೆ ಮಾಡೋದಕ್ಕೆ. So coming back to the point, point ಏನು ಅಂದ್ರೆ ಡಿಸಿಷನ್ ಮೇಕಿಂಗ್ ಬಗ್ಗೆ ಆಗಿರುತ್ತೆ. ನಾವು ಡಿಸಿಷನ್ ತಗೊಳ್ಳುವಾಗ, ನಿರ್ಧಾರಗಳನ್ನ ನಮ್ಮ ಲೈಫಲ್ಲಿ ತಗೊಳ್ಳುವಾಗ ಯಾವ ರೀತಿಯಾದ ಪ್ರಾಬ್ಲಮ್ಸ್ ನಾವು ನೋಡ್ತೀವಿ, ನಾವು ಯಾವ ರೀತಿಯಾದ ಏನ್ ಹೇಳ್ತಾರೆ ತಪ್ಪುಗಳನ್ನ ಮಾಡ್ತಾ ಹೋಗ್ತೀವಿ ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಏನದು ತಪ್ಪು ನಾವು ಮಾಡುವುದು? ಇವಾಗ ಒಂದು ಯಾವುದೇ ವಿಷಯ ಆಗಿರ್ಲಿ, ಡಿಸಿಷನ್ ಮೇಕಿಂಗ್ ಸ್ಕಿಲ್ ಅನ್ನೋದು ಅವಶ್ಯಕತೆ ನಮ್ಮ ಲೈಫಿಗೆ. ಅದು ಬಹಳ ಬಹಳ ಅವಶ್ಯಕತೆ ಇರುವಂತಹ ವಿಷಯ. ಅಕಸ್ಮಾತ್ ನಾವು ಡಿಸಿಷನ್ ನ ಲೈಫ್ ನಲ್ಲಿ ಕರೆಕ್ಟ್ ಆಗಿ ತಗೊಳ್ತಾ ಇಲ್ಲ ಅಂದ್ರೆ, ನಿರ್ಧಾರಗಳನ್ನ, ಚಿಕ್ಕ ನಿರ್ಧಾರಗಳು, ದೊಡ್ಡ ನಿರ್ಧಾರಗಳು, ಲೈಫ್ಗೆ ಸಂಬಂಧಪಟ್ಟಿದ ವಿಷಯಗಳನ್ನ ನಾವು ಕರೆಕ್ಟ್ ಆಗಿ ತಗೊಳ್ಳಿಲ್ಲ ಅಂದ್ರೆ ನಾವು ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡ್ಬೇಕಾಗತ್ತೆ. ಅದು ಒಳ್ಳೆಯ ಡೆಸಿಷನ್ ಆಗಿದ್ರೆ, ನಿಮಗೆ ಬೆಳವಣಿಗೆ ಕೊಡುವಂತ ಡೆಸಿಷನ್ ಆಗಿದ್ರೆ ಎಕ್ಸಾಕ್ಟ್ಲಿ ವೆರಿ ಗುಡ್. ಅಕಸ್ಮಾತ್ ನೀವು ತಗೊಂಡಿರೋ ಡೆಸಿಷನ್ ತಪ್ಪಾಗಿದೆ, ಅದ್ ನಿಮ್ಗೆ ಅವಾಗ ಗೊತ್ತಾಗ್ಲಿಲ್ಲ, ಬಟ್ ಅದಾದ ನಂತರ ಕೆಲವು ದಿನಗಳ ನಂತರ, ಕೆಲವು ತಿಂಗಳುಗಳ ನಂತರ, ಕೆಲವು ವರ್ಷಗಳ ನಂತರ, ಓ ನಾನು ಇದು ತಪ್ಪು ಡಿಸಿಷನ್ ತಗೊಂಡ್ಬಿಟ್ಟೆ ಅಂತ ಅನ್ನಿಸ್ದಾಗ ಏನಾಗುತ್ತೆ? ನಿಮ್ಗೆ ಅವಾಗೇನು ಮಾಡೋಕ್ಕಾಗಲ್ಲ. ನೀವು ವಾಪಸ್ ಪಾಸ್ಟ್ಗೆ ಹೋಗಿ ಆ ಚೇಂಜಸ್ ನ ನಿಮ್ ಲೈಫಲ್ಲಿ ತರೋಕ್ಕಾಗೋದಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ ವಿಷಯ ಡಿಸಿಷನ್ ಮೇಕಿಂಗ್ ಮಾಡುವಾಗ, when you are taking one decision in your life, ಯಾವ ವಿಷಯಗಳನ್ನ ನೀವು ತೆಗೆದು ಹಾಕ್ಬೇಕಾಗತ್ತೆ ಹಾಗೂ ಒಂದು ಲಾಜಿಕಲ್, ಕ್ರಿಟಿಕಲ್ ಆಗಿರುವಂತ ವಿಷಯಗಳನ್ನ ಅಪ್ಲೈ ಮಾಡಿ ನೀವು ಮುಂದುವರಿಯಬೇಕಾಗುತ್ತೆ ಅಂತ ಹೇಳ್ತೇನೆ. ಮಿಸ್ಟೇಕ್ಸ್ ಏನ್ ಮಾಡ್ತೀವಿ, ಇಂಟ್ಯೂಷನ್ ಅಂತ ಹೇಳ್ತೀವಿ ಇಂಗ್ಲಿಷ್ನಲ್ಲಿ. ಇಂಟ್ಯೂಷನ್ ಅಂದ್ರೆ ನಿಮ್ಮ ಮನಸ್ಸಿಗೆ ಒಂದ್ ರೀತಿಯಾಗಿ ಅನ್ಸುತ್ತೆ, ಈ ರೀತಿ ಆಗ್ಬೋದು. ಇದನ್ನ ನಾವು ಸಿಕ್ಸ್ತ್ ಸೆನ್ಸ್ಗೂ ಹೋಲಿಸ್ತೀವಿ. ಅಂದ್ರೆ ಒಂದ್ ಸ್ವಲ್ಪ ಏನ್ ಹೇಳ್ತಾರೆ, ಪಾಸ್ಟ್ ಎಕ್ಸ್ಪೀರಿಯನ್ಸಸ್ಗೂ ಈ ಇಂಟ್ಯೂಷನ್ ಕನೆಕ್ಟ್ ಆಗಿರುತ್ತೆ. ಯಾವಾಗೋ ಏನೋ ನಡೆದಿರುತ್ತೆ, ಅದನ್ನ ನಾವು ಕನೆಕ್ಟ್ ಮಾಡ್ಬಿಟ್ಟು ಈಗ ಹೀಗಾಗಿದೆ, ಅವಾಗ ಆಗಿತ್ತು, ಇವಾಗ್ಲೂ ಆಗುತ್ತೆ ಅನ್ನುವಂಥ ಯೋಚನೆ. ಸೊ ಅವಾಗ ಯಾವಾಗ ಆ ಯೋಚನೆ ಮಾಡ್ತೀವಿ, ಮತ್ತೆ ಮತ್ತೆ ಹಾಗೆ ಆಗುತ್ತೆ ಅನ್ನುವಂಥ ಭಯ ಕಾಡ್ತಾ ಹೋಗುತ್ತೆ. ಸೊ ಏನಿದು ಇಂಟ್ಯೂಷನ್ ಅಂದ್ರೆ, ಇಂಟ್ಯೂಷನ್ ಹೇಗೆ ಎಫೆಕ್ಟ್ ಆಗುತ್ತೆ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ನಲ್ಲಿ ಅಂದ್ರೆ, ಇವಾಗ ನೀವು ಒಂದ್ ರೀತಿಯಾಗಿ ಅದಕ್ಕೆ ಯಾವುದೇ ರೀತಿಯಾದ ಪ್ರೂಫ್ ಇರೋದಿಲ್ಲ. ಇಂಟ್ಯೂಷನ್ ಥಾಟ್ಸ್ಗೆ, ಸಿಕ್ಸ್ತ್ ಸೆನ್ಸ್ಗೆ ನೀವು ಸೈನ್ಸ್ ಅದನ್ನ ಪ್ರೂವ್ ಮಾಡಕ್ ಆಗೋದಿಲ್ಲ. ನಿಮ್ ಮನ್ಸಿಗೆ ಅನ್ಸ್ತಾ ಇರುತ್ತೆ, ಇದು ತಪ್ಪು, ಇದು ನಾನು ಮಾಡ್ತಾ ಇರೋದು ತಪ್ಪು, ಇದನ್ನ ನಾನು ಮಾಡಬಾರ್ದು ಅಂತ. ಇವಾಗ ಏನಾಗುತ್ತೆ, ನಾನು ಒಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತೀನಿ. ನೀವು ಒಬ್ಬ ವ್ಯಕ್ತಿನ ಮೀಟ್ ಮಾಡ್ತೀರಾ ಅಂತ ಅನ್ಕೊಳ್ಳೋಣ. ಮೀಟ್ ಮಾಡಾದ ನಂತರ ನಿಮ್ಗೆ ಒಳ್ಳೆ ಒಪಿನಿಯನ್ ಬಂತು, ಅವರ ಒಂದು ಕಾನ್ವರ್ಸೇಷನ್ ನೋಡಿ, ಆ ಎಕ್ಸ್ಪೀರಿಯನ್ಸ್ ಇಂದ ನಿಮ್ಗೆ ಈ ವ್ಯಕ್ತಿ ಒಳ್ಳೆಯವರು ಅಂತ ಅನ್ಸಿದ್ರು. ಬೇರೆಯವ್ರು ಕೇಳ್ತಾರೆ, ನಿಮ್ಗೇನ್ ಅನ್ಸುತ್ತೆ ಈ ವ್ಯಕ್ತಿ ಬಗ್ಗೆ ಅಂತ. ನೀವೇನ್ ಹೇಳ್ತೀರಾ, ನನ್ಗೆ ಅನ್ಸುತ್ತೆ ಈ ವ್ಯಕ್ತಿ ಒಳ್ಳೆಯವರಾಗಿರಬಹುದು ಅಂತ ನೀವೊಂದು ಇಂಟ್ಯೂಷನ್ ಥಾಟ್ ಪ್ರೋಸೆಸ್ ಇಂದ ವ್ಯಕ್ತಪಡಿಸ್ತೀರಾ ನಿಮ್ಮ ಯೋಚನೆನ. ಇಲ್ಲಿ ಹೇಗೆ ಇಂಟ್ಯೂಷನ್ ಥಾಟ್ ಇನ್ನ ಪ್ರಾಬ್ಲಮ್ ಮೂಡಬಹುದು ನೀವು ಡಿಸಿಷನ್ ಮೇಕಿಂಗ್ ಮಾಡುವಾಗ ಅಂದ್ರೆ, ಸೆಕೆಂಡ್ ತಪ್ಪು ಏನ್ ಮಾಡ್ತಾರೆ ಅಂದ್ರೆ ಕನ್ಫರ್ಮೇಶನ್ ಬಯಾಸ್ ಅಂತ ಹೇಳ್ತೀವಿ. ಕನ್ಫರ್ಮೇಶನ್ ಬಯಾಸ್ ಅಂದ್ರೆ ಇವಾಗ ನಿಮ್ ಇಂಟ್ಯೂಷನ್ ಒಂದ್ ವಿಷಯನ ಹೇಳ್ತಾ ಇದೆ, ಇದು ತಪ್ಪು, ಇದು ಸರಿ ಅಂತ. ಲಾಜಿಕಲ್ ಇರೋದಿಲ್ಲ ಇಲ್ಲಿ ಇಂಟ್ಯೂಷನ್ ಅಲ್ಲಿ, ಯಾಕಂದ್ರೆ ಸಿಕ್ಸ್ತ್ ಸೆನ್ಸ್ ಕೂಡಿರುತ್ತೆ. ಅವಾಗ ಏನಾಗುತ್ತೆ, ಕನ್ಫರ್ಮೇಶನ್ ಬಯಾಸ್ ನೀವೇನಾದ್ರೂ ಮಾಡಕ್ ಹೋದಾಗ ಇನ್ನಾ ತಪ್ಪಾಗೋಗುತ್ತೆ. ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನೀವೊಬ್ಬ ವ್ಯಕ್ತಿನ ಒಳ್ಳೆಯವರು ಅಂತ ಇಂಟ್ಯೂಷನ್ ಆಗಿ ತಗೊಂಡಿದ್ದೀರಾ, ಸಿಕ್ಸ್ ಸೆನ್ಸ್ ಇಂದ ನೀವು ಅನ್ಕೊಳ್ತಾ ಇದ್ದೀರಾ ಈ ವ್ಯಕ್ತಿ ಒಳ್ಳೆಯವರಾಗಿರ್ಬೋದು ಅಂತ. ಇನ್ನ ಒಂದ್ ಎರಡ್ ಮೂರ್ ಸಲ ಮೀಟ್ ಮಾಡಿದಾಗ ನೀವು ಅವರಲ್ಲಿ ಒಳ್ಳೆತನದ ವಿಷಯಗಳನ್ನೇ ಗುರುತಿಸ್ತಾ ಹೋಗ್ತೀರಾ. ಎಕ್ಸಾಂಪಲ್, ನಾನು ಅವ್ರ ಹತ್ರ ಮಾತಾಡುವಾಗ ತುಂಬಾನೇ ಖುಷಿಯಾಗಿದ್ರು, ನಾನು ಅವ್ರ ಮನೆಗೆ ಹೋಗಿದ್ದಾಗ ಅವ್ರು ನನ್ಗೆ ಊಟ ಬಡಿಸಿದ್ರು, ತುಂಬಾ ಖುಷಿಯಾಗಿ ಮಾತಾಡ್ಸಿದ್ರು. ಸೊ ಇಲ್ಲಿ ಏನಾಗ್ತಾ ಇದೆ, ನೀವು ಒಳ್ಳೆ ವಿಷಯಗಳನ್ನ ಫೋಕಸ್ ಮಾಡ್ತಾ ಇದ್ದೀರಾ. ಅಂದ್ರೆ ಇವಾಗ ಮನುಷ್ಯ ಆದ ಮೇಲೆ ಕೆಟ್ಟದ್ದು ಒಳ್ಳೇದು ಇರುತ್ತೆ. ಈಗ ನಾವು ಒಬ್ರನ್ನ ಇಷ್ಟ ಪಟ್ಬಿಟ್ಟಿದೀವಿ ಅಂದ್ರೆ ನಾವು ಆ ವ್ಯಕ್ತಿನ ನಮ್ ಲೈಫಲ್ಲಿ ತಗೋಬೇಕು ಅಂತ ಏನ್ ಮಾಡ್ಬಿಡ್ತೀವಿ, ಒಳ್ಳೆಯ ವಿಷಯಗಳನ್ನೇ ಫೋಕಸ್ ಮಾಡ್ತಾ ಹೋಗ್ತೀವಿ. ಇಲ್ಲೇನಾಗುತ್ತೆ ಅಂದ್ರೆ ಅಕಸ್ಮಾತ್ ಆ ವ್ಯಕ್ತಿ ನಿಮ್ಮ ಫ್ರೆಂಡ್ಶಿಪ್ಗೆ ಅರ್ಹರಲ್ಲ ಅಂದರೆ ಮುಂದೆ ಪ್ರಾಬ್ಲಮ್ ನೀವು ನೋಡ್ತೀರಾ. ಮತ್ತೆ ನಿಮ್ಗೆ ಇನ್ನೊಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತೀನಿ. ಕನ್ಫರ್ಮೇಶನ್ ಬಯಾಸ್ ಮಾಡಿದಾಗ, ಕನ್ಫರ್ಮೇಶನ್ ಬಯಾಸ್ ಅಂದ್ರೆ ನೀವೊಂದು ಡಿಸಿಷನ್ ಮುಂಚೆನೆ ಮಾಡ್ಬಿಟ್ಟಿರ್ತೀರಾ, ಆ ಡಿಸಿಷನ್ಗೆ ಪ್ರೂಫ್ ಹುಡುಕ್ತಾ ಇರ್ತೀರಾ. ಆ ಪ್ರೂಫ್ ಹುಡ್ಕೋ ಒಂದು ಸ್ಟೇಜ್ ಅಲ್ಲಿ ಹೋದಾಗ ಏನಾಗುತ್ತೆ, ನೀವು ಅದನ್ನೇ ಫೋಕಸ್ ಮಾಡ್ತಿರ್ತೀರಾ. ಇವಾಗ ನಿಮ್ಗೆ ಶನಿವಾರ ಅಂದ್ರೆ ಕೆಟ್ಟದ್ ನಡೆಯುತ್ತೆ ಅನ್ನುವಂಥ ಒಂದು ಇಂಟ್ಯೂಷನ್ ಇದೆ ಅನ್ಕೊಳ್ಳೋಣ. ನಿಮ್ ಸಿಕ್ಸ್ತ್ ಸೆನ್ಸ್ ಏನ್ ಹೇಳುತ್ತೆ, ಪಾಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಏನೋ ಆಗಿದೆ ಅನ್ಕೊಳ್ಳೋಣ. ಅದರಿಂದ ನಿಮ್ಗೆ ಶನಿವಾರ ಶನಿವಾರ ನಿಮ್ಗೇನೋ ಕೆಟ್ಟದ್ದೇ ಆಗುತ್ತೆ ನಿಮ್ ಲೈಫಲ್ಲಿ ಅನ್ನುವಂತ ಯೋಚನೆ. ಇವಾಗ ನೀವು ಕನ್ಫರ್ಮೇಶನ್ ಬಯಾಸ್ ಮಾಡಕ್ ಹೋಗ್ತೀರಾ. ಹೇಗೆ ಅಂದ್ರೆ, ನೀವು ಒಂದು ಪ್ರೂಫ್ ಹುಡ್ಕಕ್ ಹೋಗ್ತೀರಾ. ಹೇಗೆ, ನನ್ಗೆ ಲಾಸ್ಟ್ ಟೈಮು ಹೀಗೆ ಆಗಿತ್ತು, ನನ್ಗೆ ಜಗಳ ಆಯ್ತು ಸ್ಯಾಟರ್ಡೆ ಒಬ್ರ ಹತ್ರ, ಮತ್ತು ಈ ಮುಂದೆ ಏನಾಗಬಹುದು ಅಂದ್ರೆ ನಾನು ಏನೋ ಟ್ರಾವೆಲ್ ಮಾಡ್ಬೇಕು ಅನ್ಕೊಂಡಿದೀನಿ, ಅವಾಗ ಆಕ್ಸಿಡೆಂಟ್ ಆಗಬಹುದು ಅನ್ನುವಂತ ಕನ್ಫರ್ಮೇಶನ್ ಬಯಾಸ್. ಅಂದ್ರೆ ನೀವು ಪದೇ ಪದೇ ಅದಕ್ಕೆ ಪ್ರೂಫ್ ಹುಡುಕ್ತಾ ಹೋಗ್ತೀರಾ. ಇದನ್ನ ನೀವು ಎಷ್ಟು ಜಾಸ್ತಿ ಮಾಡ್ತಾ ಹೋಗ್ತೀರಾ, ನಿಮ್ಮ ಡಿಸಿಷನ್ ಅಷ್ಟೇ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಇಲ್ಲಿ ಪಾಯಿಂಟ್ ನಂಬರ್ 1, ನೀವು ಲಾಜಿಕಲ್ ಆಗಿ ಥಿಂಕ್ ಮಾಡ್ತಾ ಇಲ್ಲ, ಅಂದ್ರೆ ಅನಲೈಸ್ ಮಾಡ್ತಾ ಇಲ್ಲ ಪ್ರಾಬ್ಲಮ್ನ, ಮತ್ತು ಕೂಲಂಕುಷವಾಗಿ ಪ್ರಾಬ್ಲಮ್ನ ಅರ್ಥನೇ ಮಾಡ್ಕೊಂಡಿಲ್ಲ. ಈಗ ಒಬ್ರು ನಿಮ್ಗೆ ಇಷ್ಟ ಆಗ್ಬಿಟ್ಟಿದ್ದೀರಾ ಅಂದ್ರೆ ಅವ್ರನ್ನ ನೀವು ಒಳ್ಳೆ ವ್ಯಕ್ತಿ ಅಂತಾನೆ ಪರಿಗಣಿಸ್ತಾ ಹೋಗ್ತೀರಾ. ಅವ್ರು ಮಾಡೋ ಕೆಟ್ಟ ವಿಷಯಗಳು ನಿಮ್ಗೆ ಒಳ್ಳೇದಾಗೆ ಕಾಣ್ತಾ ಇರುತ್ತೆ. ಇದು ತುಂಬಾ ಲವ್ ರಿಲೇಶನ್ಶಿಪ್ ಅಲ್ಲಿ ಆಗುತ್ತೆ, ಮದ್ವೆ ಮಾಡ್ಕೊಳಕ್ ಮುಂಚೆ ಕೂಡ ಹೀಗಾಗುತ್ತೆ. ನಾವು ಒಬ್ರನ್ನ ಇಷ್ಟ ಪಟ್ಬಿಟ್ಟಿದೀವಿ ಅಂದ್ರೆ ಅವ್ರ ಒಳ್ಳೆ ಗುಣಗಳನ್ನೇ ನಾವು ಹುಡುಕ್ತಾ ಹೋಗ್ತೀವಿ. ಅಕಸ್ಮಾತ್ ನಮ್ಗೆ ಕೆಟ್ಟ ಗುಣ ಕಂಡ್ರು ಕೂಡ ನಾವು ಕಾಣ್ದಂಗಿರ್ತೀವಿ. ಸ್ವಲ್ಪ ವರ್ಷಗಳಾದ ನಂತರ ಅಯ್ಯೋ ಇದ್ ನನ್ಗೆ ಗೊತ್ತಿತ್ತು ಈ ತರ ಇವ್ರಿದ್ರು, ಬಟ್ ಇವಾಗ ನಾನೇನು ಮಾಡಕ್ಕಾಗಲ್ಲ, ಆದ್ರೆ ಡಿಸಿಷನ್ ತಗೊಂಡಾಗ್ಬಿಟ್ಟಿದೆ, ಮದ್ವೆ ಆಗೋಗಿದೆ, ಮದ್ವೆ ಆಗೋಗಿದೆ, ಈಗ ನಾನು ಇನ್ನ ಏನು ಯೋಚನೆ ಮಾಡಕ್ಕಾಗಲ್ಲ ಅಂತ ಸುಮ್ಮನಾಗ್ಬಿಡ್ತಾರೆ. ಸೊ ಇದು ನಾನು ಕೆಲಸದ ವಿಷಯಗಳಲ್ಲೂ ಎಕ್ಸಾಂಪಲ್ ಕೊಡ್ಬೋದು. ನೀವು ಒಂದ್ ಕಡೆ ಇಂಟರ್ವ್ಯೂ ಹೋಗಿದ್ದೀರಾ, ನಿಮ್ಗೆ ಜನ ಏನೋ ಹೇಳಿದ್ದಾರೆ, ಈ ಒಂದು ಜಾಗ ನೀವು ಎಲ್ಲಿ ಹೋಗ್ತಾ ಇದ್ದೀರಾ ಇಂಟರ್ವ್ಯೂಗೆ, ಆ ಇಂಟರ್ವ್ಯೂ ಜಾಗ ಬಾಸ್ ತುಂಬಾನೇ ಟ್ರಬಲ್ಸಮ್, ತುಂಬಾನೇ ಟಾರ್ಚರ್ ಕೊಡ್ತಾರೆ, ಹಾಗೂ ವರ್ಕಿಂಗ್ ಎನ್ವೈರನ್ಮೆಂಟ್ ಚೆನ್ನಾಗಿಲ್ಲ ಅಂತ ಯಾರೋ ಹೇಳಿದ್ರು ಅನ್ಕೊಳ್ಳೋಣ. ಇವಾಗ ನಿಮ್ಗೊಂದು ಇನ್ಫಾರ್ಮೇಶನ್ ಸಿಕ್ಕಿದೆ, ಹಾಗೂ ನೀವು ಹೋಗ್ತಾ ಇದ್ದೀರಾ ಇಂಟರ್ವ್ಯೂಗೆ. ಈಗ ಆ ಬಾಸ್ನ ನೀವು ಮೀಟ್ ಮಾಡಿದಿರಾ ಇಂಟರ್ವ್ಯೂನಲ್ಲಿ, ಅವ್ರು ಸ್ವಲ್ಪ ಸಿಡಕ್ ಮೂತಿಯಾಗಿದ್ರು ಅನ್ಕೊಳ್ಳೋಣ. ಅವ್ರು ಏನೋ ಒಂದು ವಿಷಯನ ಇಟ್ಕೊಂಡು ಆ ಒಂದು ಪರ್ಟಿಕ್ಯುಲರ್ ಡೇ ಮಾತ್ರ ಸ್ವಲ್ಪ ಟೆಂಪರ್ ಅವ್ರದ್ದು ಹೈ ಆಗಿತ್ತು, ಕೋಪವಾಗಿದ್ರು ಯಾವುದೋ ಒಂದು ಕೆಲಸದ ವಿಚಾರದಲ್ಲಿ. ಇವಾಗ ನಿಮ್ಗೆ ಮೊದಲೇ ಇನ್ಫಾರ್ಮೇಶನ್ ಸಿಕ್ಕಿದೆ, ಅವ್ರು ಕೆಟ್ಟೋರು, ಅವ್ರು ತುಂಬಾ ಡಾಮಿನೇಟಿವ್ ಅಂತ. ಇಲ್ಲೇನಾಗಿದೆ, ನೀವು ಅದಕ್ಕೆ ಪ್ರೂಫ್ ಹುಡುಕ್ತಾ ಹೋಗ್ತಾ ಇದ್ದೀರಾ. ಹೌದು, ಅವ್ರು ತುಂಬಾ ಕೋಪವಾಗಿದ್ರು, ಅವ್ರು ಒಂದ್ ಸ್ವಲ್ಪ ರೂಡ್ ಆಗಿದ್ರು, ನಾನು ಇಂಟರ್ವ್ಯೂ ಮಾಡೋವಾಗ್ಲೂ ಅವ್ರು ಹಂಗೆ ಇದ್ರು, ಒಂದ್ ಸ್ಮೈಲೇ ಕೊಡ್ಲಿಲ್ಲ ನನ್ಗೆ ಅಂತ. ಇಲ್ಲಿ ಅವರು ಒಂದ್ ಯಾವ್ದೋ ಒಂದ್ ವಿಷಯಕ್ಕಾಗಿ ಅವ್ರು ಕೋಪ ಮಾಡ್ಕೊಂಡಿರ್ಬೋದು, ಆದ್ರೆ ನೀವು ಪ್ರೂಫ್ ಹುಡುಕ್ತಾ ಇದ್ದೀರಾ ಅದನ್ನ ನಿಜ ಮಾಡೋದಕ್ಕೆ. ಈಗ ಇದೇ ಆಗುತ್ತೆ ಪ್ರಾಬ್ಲಮ್. ನಾವ್ ಯಾವಾಗ ಬೇರೆ ಅವರ ಒಂದು ಡಿಸಿಷನ್ಗೆ ಇನ್ಫ್ಲೂಯೆನ್ಸ್ ಆಗ್ಬಿಡ್ತೀವಿ, ತಪ್ಪು ಮಾಡ್ತಾ ಹೋಗ್ತೀವಿ. ಸೊ ಇಲ್ಲಿ ನಾವು ಡಿಸಿಷನ್ ಮಾಡುವಾಗ ಇಷ್ಟು ತಪ್ಪುಗಳನ್ನ ಮಾಡೋದನ್ನ ಬಿಟ್ಟು first and foremost observation skills ನಿಮ್ದು ತುಂಬಾ ಚೆನ್ನಾಗಿರ್ಬೇಕು. ಅಬ್ಸರ್ವ್ ಮಾಡಿ, ಯಾವುದೇ ವಿಷಯಕ್ಕೂ ಒಬ್ಬರನ್ನ ಮೀಟ್ ಮಾಡಿದ ತಕ್ಷಣ ಒಂದ್ ವಿಷಯನ ತಿಳ್ಕೊಳಕ್ ಮುಂಚೆನೆ ಡಿಸಿಷನ್ ತಗೊಳ್ಳೋದು ದೊಡ್ಡ ತಪ್ಪು. ಎರಡು ವಿಷಯದ ಬಗ್ಗೆ ನಾನು ಮಾತಾಡಿದ್ದೀನಿ. ಒಂದು, ಇಂಟ್ಯೂಷನ್ ಅನ್ನೋದು ಅಂದ್ರೆ ಸಿಕ್ಸ್ ಸೆನ್ಸ್ ಅನ್ನೋದು ಯಾವಾಗ್ಲೂ ಕರೆಕ್ಟ್ ಆಗಿರೋದಿಲ್ಲ. ಅದು ಒಂದೊಂದ್ಸಲ ಪಾಸ್ಟ್ ಎಕ್ಸ್ಪೀರಿಯನ್ಸಸ್, ನಾನು ಹೇಳ್ದಾಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ ವಿಷಯನ, ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಈಗ ಆಗಿರ್ಬೋದು, ಹಾಗೂ ಯಾರೋ ಏನೋ ಹೇಳಿರ್ತಾರೆ, ಅದನ್ನ ನೀವು ನಂಬಕ್ ಶುರು ಮಾಡ್ತೀರಾ. ಬಿಲೀಫ್ ಸಿಸ್ಟಮ್ ಹಾಗೆ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಹಾಗೂ ನೀವೇನ್ ಮಾಡ್ತೀರಾ, ಪ್ರೂಫ್ ಹುಡುಕ್ತಾ ಹೋಗ್ತೀರಾ. ನೀವು ಒಂದ್ ಮೊದಲೇ ಡಿಸೈಡ್ ಮಾಡಿದ ನಂತರ ಅದಕ್ಕೆ ಸಂಬಂಧಪಟ್ಟಿದ ಪ್ರೂಫ್. ಇಲ್ಲಿ ಏನಾಗ್ತಾ ಇದೆ, ನೀವು ಲಾಜಿಕಲ್ ಆಗಿ ಥಿಂಕ್ ಮಾಡ್ಲಿಲ್ಲ, ಹಾಗೂ ಮತ್ತೆ ಮತ್ತೆ ಒಳ್ಳೆಯ ವಿಷಯಗಳನ್ನ ಅಥವಾ ಕೆಟ್ಟ ವಿಷಯಗಳನ್ನ ಬ್ಲ್ಯಾಕ್ ಅಂಡ್ ವೈಟ್ ಥಾಟ್ಸ್ ಅಂತ ಹೇಳ್ತೀವಿ. ಒಂದು ಅವ್ರನ್ನ ಪರಿಪೂರ್ಣವಾಗಿ ನಂಬಿಡ್ತೀರಾ, ಇಲ್ಲ ಇನ್ನೊಂದು ಅವ್ರನ್ನ ನಂಬೋಕೆ ಹೋಗೋದಿಲ್ಲ. ಮಧ್ಯದಲ್ಲಿ ಒಂದು ವಿಷಯ ಇದೆ, ಮನುಷ್ಯ ಆದವನು ಕೆಟ್ಟವನು ಆಗಿರ್ತಾನೆ, ಒಳ್ಳೆಯವನು ಆಗಿರ್ತಾನೆ. ಎಕ್ಸಾಂಪಲ್, ಇವಾಗ ನೀವು ಯಾವಾಗ್ಲೂ ಪರ್ಫೆಕ್ಟ್ ಆಗಿ ಕೆಲಸಗಳನ್ನ ಮಾಡೋದಿಲ್ಲ. ನೀವು ಒಂದೊಂದ್ಸಲ ಕೆಟ್ಟ ಕೆಟ್ಟ ವಿಚಾರಗಳಿಗೆ ಯೋಚನೆ ಮಾಡ್ತೀರಾ ಹಾಗೂ ಕೆಟ್ಟದಾಗಿ ವರ್ತಿಸ್ತೀರಾ. ಅದರರ್ಥ ನೀವು ಹುಟ್ಟದಾಗೆ ಕೆಟ್ಟವರು ಅಂತ ಅಲ್ಲ. ಸೊ ಮನುಷ್ಯ ಅಂದ ಮೇಲೆ ಏನಾಗುತ್ತೆ, ಒಂದೊಂದು ರೀತಿ ಒಂದೊಂದು ವಿಷಯಗಳಿಗೆ ಹಾಗೂ ಭಾವನೆಗಳು ಒಂದು ತುಂಬಾನೇ ವೇರಿಯೇಷನ್ ಅಲ್ಲಿ ಇರುತ್ತೆ. ಅದರಿಂದ ನಾವು ಒಂದು ಡಿಸಿಷನ್ ಮಾಡುವಾಗ ಒಬ್ಬ ವ್ಯಕ್ತಿ ಬಗ್ಗೆ ಕೂಲಂಕುಷವಾಗಿ ಅವ್ರನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಅಬ್ಸರ್ವೇಷನ್ ಮಾಡ್ತಾ ಇರಿ, ಅವ್ರ ಮಾತುಗಳನ್ನ ಕೇಳ್ತಾ ಬನ್ನಿ. ಅವ್ರು ಏನೇನ್ ಹೇಳ್ತಾರೆ ಅಂದ್ರೆ listener, you have to be a very good listener. ಇದಿಷ್ಟು ಮಾಡಿದಾಗ ಈ ಡಿಸಿಷನ್ ಮಾಡುವ ಟೈಮಲ್ಲಿ ನೀವೆಲ್ಲೂ ಎಡವೋದಿಲ್ಲ. ಅದೇ ನೀವು ಒಬ್ರ ಮಾತನ್ನ ಕೇಳೋದು, ನಂಬೋದು, ಬ್ಲೈಂಡ್ ಆಗಿ ನಂಬೋದು, ಅವ್ರು ಏನೇನ್ ಹೇಳ್ತಾ ಇರ್ತಾರೆ ಅದನ್ನೆಲ್ಲ ನಂಬದಾಗ ಏನಾಗುತ್ತೆ, you make a mistake. Maybe ಇವಾಗ ನಿಮಗ್ ಗೊತ್ತಾಗದೆ ಇರ್ಬೋದು, ಅದಾದ ನಂತರ ಗೊತ್ತಾಗ್ಬೋದು. ಅದರಿಂದ ಮೊದಲೇ ಜಜ್ಮೆಂಟಲ್ ಆಟಿಟ್ಯೂಡ್ ನ ತರಕ್ ಹೋಗ್ಬೇಡಿ. ಹಾಗೂ ಒಂದು ವಿಷಯನ ಡಿಸೈಡ್ ಮಾಡಕ್ ಹೋಗುವಾಗ ನೀವು ಅದರಲ್ಲಿ ಕೆಟ್ಟದ್ದು ಪ್ರೋಸ್ ಅಂಡ್ ಕಾನ್ಸ್ ಅಂತ ಹೇಳ್ತೀವಿ. ಪ್ರೋಸ್ ಅಂಡ್ ಕಾನ್ಸ್ ಅಂದ್ರೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಒಳ್ಳೇದೇ ಜಾಸ್ತಿ ಇದೆ ಅಂದಾಗ you have to go with that. ಕೆಟ್ಟದ್ದು ಕಮ್ಮಿ ಇದೆ, ಒಳ್ಳೇದ್ ಜಾಸ್ತಿ ಇದೆ ಅಂದ್ರೆ ನೀವು ಅದಕ್ಕೆ ನಿಲ್ಬೇಕಾಗುತ್ತೆ. ಕೆಟ್ಟದ ವಿಚಾರಗಳು ಜಾಸ್ತಿ ಇದೆ, ಒಳ್ಳೆ ವಿಚಾರಗಳು ಕಮ್ಮಿ ಇದೆ ಅಂದ್ರೆ ಅದ್ರ based on that you have to take a decision and a call in life. Anyhow, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡಿ, ಹಾಗೂ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ನೀವೇನಾದ್ರೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್